ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಕೊಟ್ಟ ಕೇಂದ್ರ ಸರ್ಕಾರ. ಅಮಿತ್ ಶಾ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಿಂಚಿನುಂಡೆಯನ್ನ ಈಗ ಪಾಕಿಸ್ತಾನದ ಮೇಲೆ ಹಾಕಿದ್ದಾರೆ. ಯಾವ ರೀತಿ ಶೇಕ್ ಆಗಿದೆ ಭಾರತದ ಈ ಬಿಗ್ ಆಕ್ಷನ್ನಿಂದ ಒಂದು ಕಡೆ. ಇನ್ನೊಂದು ಬಿಗ್ ನ್ಯೂಸ್ ಬರ್ತಾ ಇದೆ. F A T F operation Sindoor ಆ ಟೈಮಲ್ಲಿ ಪಾಕಿಸ್ತಾನವನ್ನು ಗ್ರೇ ಲಿಸ್ಟ್ಗೆ ಸೇರಿಸಬೇಕು ಅನ್ನುವಂಥ ಪ್ರಯತ್ನ ಶುರುವಾಗಿದೆಯಲ್ಲ, ಈಗ F A T F ಇದಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಮಹತ್ವದ ನಿಲುವನ್ನು ತಾಳಿರೋದು ಬಹಳ rare. F A T F ಈ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸತ್ತೆ ಅಂದ್ರೆ ಒಂದು ಬಿಗ್ ಆಕ್ಷನ್ನ ಸುಳಿವು ಅಂತಾನೆ ಕನ್ಸಿಡರ್ ಮಾಡಲಾಗುತ್ತೆ. F A T F ಈ ರೀತಿಯದ್ದೊಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಸೊ ಪಾಕಿಸ್ತಾನಕ್ಕೆ ಡಬಲ್ ಶಾಕ್. ಇದು ಪಾಕಿಸ್ತಾನವನ್ನ ತಲೆ ಕೆಳಗೆ ಮಾಡುವಂಥ ಒಂದು ಮೆಗಾ ನ್ಯೂಸ್. ಡಿಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲಸಿ. ಎಸ್ ವೀಕ್ಷಕರೇ, ಆಪರೇಷನ್ ಸಿಂಧೂರ ಟೈಮಲ್ಲಿ ಇಡೀ ದೇಶದಲ್ಲಿ ಬಹಳಷ್ಟು ಜನ ಹೇಳಿದ್ದೆ, ಇಷ್ಟೇನಾ ಮಾಡಿದ್ದು, ಇನ್ನೂ ಮಾಡಬೇಕಿತ್ತು ಅಂತ. ಅಲ್ಲಿನ ಏರ್ವೇಸ್ಗಳಿಂದ ಹಿಡಿದು ಎಲ್ಲವನ್ನ ಛಿದ್ರ ಮಾಡಿ ಅದನ್ನು ಕಟ್ಕೊಂಡು ಮತ್ತೆ ಅರ್ಧ ಆಗಿರೋ ಜೀವ ಚೇತರಿಸ್ಕೊಳ್ಳೋಕೆ ಎಷ್ಟು ದಿನ ಬೇಕು ಅನ್ನೋ ಮಟ್ಟಿಗೆ ಪಾಕಿಸ್ತಾನವನ್ನು ಕೇವಲ ನಾಲ್ಕು ದಿನಗಳಲ್ಲಿ ಭಾರತ ಹೊಡೆದು ಬಿಸಾಕಿದೆ. ಅದು ಗೊತ್ತಿರೋದೆ. ಅದರ ಜೊತೆಗೆ ಶತಮಾನಗಳವರೆಗೂ ಪಾಕಿಸ್ತಾನಕ್ಕೆ ಅರಗಿಸ್ಕೊಳ್ಳಲಾರ್ದಂಥ ಒಂದು ಹೊಡೆತ ಕೊಟ್ಟಿದೆ. ಅದು ಇಂಡಸ್ ವಾಟರ್ ಟ್ರೀಟಿಗೆ ಸಂಬಂಧಪಟ್ಟಂತೆ ನೀರಿನ ಆಘಾತ ಅಲ್ವಾ. ಈಗ ನೋಡಿ, ಆಪರೇಷನ್ ಸಿಂಧೂರ ಮುಗೀತು, ಇನ್ನೆಲ್ಲ ಯಥಾಸ್ಥಿತಿಗೆ ಬರುತ್ತೆ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಸುಮ್ಮನೆ ಜನಕ್ಕೆ ತೋರಿಸೋದಿಕ್ಕೆ ಮಾಡಿರ್ತಾರಪ್ಪ, ಏನೂ ಆಗಲ್ಲ, ಪಾಕಿಸ್ತಾನ ಆರಾಮಾಗಿದೆಯಲ್ಲ ಅಂತ. ಆದ್ರೆ ಅಸಲಿಗೆ ಏನಾಗ್ತಾ ಇದೆ ನೋಡಿ, ಪಾಕಿಸ್ತಾನಕ್ಕೆ ಹರಿಯುವಂತಹ ಇಂಡಸ್ನ ಅಂದ್ರೆ ಸಿಂಧು ನದಿಯ ಪಶ್ಚಿಮ ಪಶ್ಚಿಮ ವಾಹಿನಿಗಳು, ವೆಸ್ಟರ್ನ್ ರಿವರ್ಸ್ ಇದೆಯಲ್ಲ, ಅದನ್ನ ಕಂಪ್ಲೀಟ್ ಆಗಿ ಬಳಸ್ಕೊಳ್ಳೋದಿಕ್ಕೆ ಭಾರತ ಬಿಗ್ ಸ್ಟೆಪ್ ಒಂದನ್ನು ಇಟ್ಟೇ ಬಿಟ್ಟಿದೆ. ಅದು ರಾಜಸ್ಥಾನ, ಯಾವಾಗಲೂ ಬರಪೀಡಿತ ನೀರಿನ ಸಮಸ್ಯೆಯಿಂದ ಕಂಗೆಟ್ಟಿರುವಂಥ ರಾಜಸ್ಥಾನವನ್ನ ಚಿತ್ರಣವನ್ನ, ರಾಜ್ಯದ ಚಿತ್ರಣವನ್ನೇ ಬದಲಿಸುವಂಥ ಸ್ಕೀಮ್ ಕೂಡ ಹೌದು. ಈ ಹಿಂದೆನೇ ಹೇಳಿದ್ವಿ, ಪಂಜಾಬು, ಹರಿಯಾಣ, ರಾಜಸ್ಥಾನಕ್ಕೆಲ್ಲ ಬರುತ್ತೆ ನೀರು ಅಲ್ಲಿಂದ ಅಂತ. ಅದಕ್ಕೀಗ ಯೋಜನೆ ಕೂಡ ರೂಪುಗೊಂಡಿದೆ, ಆಕ್ಷನ್ ಶುರುವಾಗೇ ಬಿಟ್ಟಿದೆ. ಅದನ್ನು ಅಮಿತ್ ಶಾ ಅವರೇ, ಸ್ವತಃ ಗೃಹ ಸಚಿವ ಅಮಿತ್ ಶಾ ಅವರೇ ಈಗ ಘೋಷಣೆ ಮಾಡಿರೋದು ನೋಡಿ. ರಾವಿ, ಬಿಯಾಸ್, ಸಟ್ಲೇಜ್ ಇದು ಪೂರ್ವ ನದಿಗಳು ಭಾರತದ ಪಾಲಿಂದು, ಅದನ್ನು ಕೂಡ ಕಂಪ್ಲೀಟ್ ಆಗಿ ಬಳಸ್ಕೊಳ್ತಿರ್ಲಿಲ್ಲ ಎಷ್ಟು ದಿನ, ನಮ್ಮ ಪಾಲಿಗಿರೋದು ಕೂಡ. ಇನ್ನು ಪಶ್ಚಿಮ ವೆಸ್ಟರ್ನ್ ರಿವರ್ಸ್ ಅಂದ್ರೆ ಚಿನಾಬ್, ಜೇಲಂ ಇದೆಲ್ಲ ಬರುತ್ತಲ್ಲ, ಅದರದ್ದಂತೂ ನಾವೇನೂ ಬಳಸ್ಕೊಳ್ತಾನೆ ಇರಲಿಲ್ಲ. ಓವರ್ ಆಲ್ ನದಿ ನೀರಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆನೇ ನಾವು ಬಳಸ್ಕೊಳ್ತಾ ಇದ್ದಿದ್ದು. ಈಗ ಒಂದು ನಮ್ಮ ವಿವಿಧ ರಾಜ್ಯಗಳಿಗೆ ಬರಪೀಡಿತ ನೀರಿನ ಹಾಹಾಕಾರ ಇರುವಂಥ ರಾಜ್ಯಗಳಿಗೆ ಕಳಿಸ್ಕೊಡೋಕ್ಕಾಗತ್ತೆ. ದೇಶದ ರಾಜಧಾನಿ ಡೆಲ್ಲಿಗೂ ಕೂಡ ಈ ನೀರು ಹೋಗುತ್ತೆ ಅಂದ್ರೆ ನಿಮ್ಗೆ ಅಚ್ಚರಿ ಆಗಬಹುದು, ಎಷ್ಟುದ್ದ ಕಾಲುವೆ ಅಂತ.
ಏನಿದು ಹಾಗಾದ್ರೆ ರೂಪುಗೊಂಡಿರುವ ಪೂರ್ಣಗೊಂಡಿರುವಂತಹ ಸ್ಕೀಮು, ಆ ಸ್ಕೀಮನ್ನ ಹೇಳ್ತಾ ಹೋಗ್ತೀವಿ ಅಮಿತ್ ಶಾ ಅವರು ಏನ್ ಡೀಟೇಲ್ಸ್ ಕೊಟ್ಟಿದ್ದಾರೆ ಅನ್ನೋದನ್ನ. ಮತ್ತೊಂದು ಕಡೆ ಈ ಯೋಜನೆಯ ಮೂಲಕ ಪಾಕಿಸ್ತಾನಕ್ಕೆ ಒಂದು ಹನಿ ನೀರನ್ನೂ ಸಿಗದಂತೆ ಮಾಡಲಿದ್ದೀವಿ, ಆ ಪ್ರಾಜೆಕ್ಟ್ಗೆ ಈಗ ನಾಂದಿ ಹಾಡ್ತೀವಿ ಅಂತ ಅಮಿತ್ ಶಾ ಅವರು ಘೋಷಣೆ ಮಾಡಿರೋದು. ಈಗ ಯೋಜನೆ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ನೋಡಿ, ನಮ್ಮ ಪೂರ್ವ ನದಿಗಳಿಗೆ ಅಂದ್ರೆ ರಾವಿ, ಬಿಯಾಸ್, ಸಟ್ಲೇಜ್ಗೆ ಪಶ್ಚಿಮ ನದಿಗಳನ್ನ ಲಿಂಕ್ ಮಾಡುವಂಥ ಯೋಜನೆ, ಕ್ಯಾನಲ್ ಯಾವ ರೀತಿ ಬಿಲ್ಡ್ ಆಗುತ್ತೆ ಅದನ್ನು ನೋಡ್ತಾ ಹೋಗೋಣ. ರಾಜಸ್ಥಾನದ ಗಂಗಾನಗರ್ಗೆ, ಶ್ರೀ ಗಂಗಾನಗರ್ ಪ್ರದೇಶಕ್ಕೆ ಮೂರು ವರ್ಷಗಳ ಒಳಗಾಗಿ ಇದು ಕಂಪ್ಲೀಟ್ ಆಗಿ ಎಕ್ಸಿಕ್ಯೂಟ್ ಆಗತ್ತೆ. ಅದು ತಾತ್ಕಾಲಿಕವಾಗಿ ಈಗ ತಕ್ಷಣಕ್ಕೆ ಏನೇನು ಮಾಡಬೇಕೋ ಕ್ಯಾನಲ್ಲು ಹೂಳೆತ್ತೋದು ಅದನ್ನು ಮಾಡ್ತಿದ್ದಾರೆ. ಅದಕ್ಕೇನೆ ಈ ಖಾರಿಫ್ ಬೆಳೆಗೆ ಪಾಕಿಸ್ತಾನ ನೀರಿಲ್ಲದೆ ಡೆಡ್ ಸ್ಟೋರೇಜ್ಗೆ ತಲುಪಿದೆ ರಿಪೋರ್ಟ್ ಮಾಡಿದ್ವಿ. ಪಾಕಿಸ್ತಾನದ ಎರಡು ಕೀ ಡ್ಯಾಮ್ಗಳು, ಮಂಗ್ಲಾ ಮತ್ತೊಂದು ಡ್ಯಾಮು ಡೆಡ್ ಸ್ಟೋರೇಜ್ಗೆ ತಲುಪಿರುವಂತಹ ರಿಪೋರ್ಟು ಪಾಕಿಸ್ತಾನನೇ ಕೊಟ್ಟಿದೆ ಅಲ್ವಾ. ಅದು ಜಸ್ಟ್ ನಾವು ಕಂಟ್ರೋಲ್ ಮಾಡ್ತಿರೋದಕ್ಕೆ. ಈಗ ಅಸಲಿ ಚಿತ್ರಣ, ಪ್ರಾಜೆಕ್ಟ್ ಡೀಟೇಲ್ಸ್ ಅನ್ನ ಅಮಿತ್ ಶಾ ಅವರು ಕೊಟ್ಟಿರೋದು ನೋಡಿ. ಸಿಂಧೂ ನದಿ ನೀರನ್ನ ರಾಜಸ್ಥಾನದ ಶ್ರೀ ಗಂಗಾನಗರ ಪ್ರದೇಶಕ್ಕೆ ಮೂರು ವರ್ಷಗಳ ಒಳಗಾಗಿ ಕಾಲುವೆ ಮೂಲಕ ಹರಿಸೋದಿಕ್ಕೆ ಯೋಜನೆ ರೆಡಿಯಾಗಿದೆ. ಪಾಕಿಸ್ತಾನಕ್ಕೆ ಆದಷ್ಟು ಬೇಗ ಇದರ ಸಂಪೂರ್ಣ ಹೊಡೆತ ಬೀಳ್ಬೇಕು. ಈಗ ಬಿದ್ದಿರೋದೇ ತಡ್ಕೊಳ್ಳೋಕಾಗ್ತಿಲ್ಲ. ನಾಲ್ಕು ಲೆಟರ್ ಬಂದಿದೆ, ದಯವಿಟ್ಟು ಈ ಒಪ್ಪಂದವನ್ನು ಮುರಿಬೇಡಿ, ಮತ್ತೆ ಯೋಚನೆ ಮಾಡಿ, ದಯವಿಟ್ಟು ಇದು ತುಂಬಾ ಕಷ್ಟದಾಯಕ ಮತ್ತು ನೀವು ವಾಟರ್ ಅನ್ನ ಬಾಂಬ್ ರೀತಿ ಬಳಸ್ತಾ ಇದ್ದೀರಿ ಅಂತೆಲ್ಲ ಬಾಯಿ ಬಡ್ಕೊಳ್ತಿದ್ಯಲ್ಲ. ನಾಲ್ಕು ಲೆಟರ್ ಜಸ್ಟ್ ನಾವು ಕಂಟ್ರೋಲ್ ಮಾಡ್ತಿರೋದಕ್ಕೆ ತ್ವರಿತ ಅಲ್ಪಾವಧಿ ಕ್ರಮಗಳನ್ನು ಕೈಗೊಳ್ತಿದೆ. ಈಗ ತ್ವರಿತಗತಿಯಲ್ಲಿ ಅಲ್ಪಾವಧಿಯ ಕ್ರಮಗಳನ್ನೇ ಆಯ್ಕೆ ಮಾಡಿಕೊಂಡು ಕೈಗೊಳ್ತಿದೆ ಭಾರತ. ಯಾಕಂದ್ರೆ ತಕ್ಷಣ ಅದು ಜಾರಿಗೆ ಬರಬೇಕು ಅಂತ. ನೂರ ಹದಿಮೂರು ಕಿಲೋಮೀಟರ್ ಉದ್ದದ ಕಾಲುವೆಯನ್ನ ನಿರ್ಮಿಸೋದು ಈ ಪ್ರಾಜೆಕ್ಟ್. ಇನ್ನೂರು ಕಿಲೋಮೀಟರ್ ತನಕನೂ ಅದು ಆಗತ್ತೆ. ಮುಂದಿನ ಹಂತದಲ್ಲಿ ಡೆಲ್ಲಿಗೂ ನೀರು ಹೋಗುತ್ತೆ. ರಾಜ್ಯದ ಸಾರಿ ದೇಶದ ರಾಜಧಾನಿ ಡೆಲ್ಲಿಗೂ ಕೂಡ ನೀರು ತಲುಪಿಸುವಂತಹ ಒಂದು ಸ್ಕೀಮ್ ರೆಡಿ ಆಗ್ತಿದೆ. ಇದರ ಸುತ್ತ ಯಮುನೆಯನ್ನ ಲಿಂಕ್ ಮಾಡುವ ಮೂಲಕ ಅಂದ್ರೆ ಅರ್ಥ ಮಾಡ್ಕೊಳ್ಬಹುದು. ಆ ನೀರನ್ನ ಜಮ್ಮು ಕಾಶ್ಮೀರಕ್ಕೆ ಆ ಸಂಪೂರ್ಣವಾಗಿ ಅಲ್ಲಿನ ಕೃಷಿ, ಕುಡಿಯೋ ನೀರು, ವಿದ್ಯುತ್ ಉತ್ಪಾದನೆಗೆ ಬಳಸ್ಕೊಳ್ಳೋದು, ಪಂಜಾಬ್, ಹರಿಯಾಣ, ರಾಜಸ್ಥಾನಕ್ಕೆ ವರ್ಗಾಯಿಸುವಂತಹ ಸ್ಕೀಮ್ ಈಗ ರೆಡಿ ಆಗಿದೆ. ಈ ಯೋಜನೆ ಅನುಷ್ಠಾನಕ್ಕೆ ಬಂದ್ಬಿಟ್ರೆ ಈಗ ಶುರು ಆಗ್ತಾ ಇದೆ. ಸ್ವತಃ ಗೃಹ ಸಚಿವರು ಅದನ್ನು ಘೋಷಿಸಿದ್ದಾರೆ, ನೂರ ಹದಿಮೂರು ಕಿಲೋಮೀಟರ್ ಕಾಲುವೆ ಪ್ರಾಜೆಕ್ಟ್ ರೆಡಿ ಆಗಿದೆ ಅಂತ. ಇದು ಕಾರ್ಯರೂಪಕ್ಕೆ ಬಂದ್ಬಿಟ್ರೆ ಪಾಕಿಸ್ತಾನಕ್ಕೆ ಸಿಂಧೂ ನದಿಯ ನೀರು ಹೋಗ್ತಾ ಇತ್ತಲ್ಲ, ಅದಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಬಳಸ್ಕೊಳ್ಳೋದಕ್ಕೆ ಅವಕಾಶ ಇರುವಂಥ ಸಂಪೂರ್ಣ ನೀರು ಪಂಜಾಬ್, ಹರಿಯಾಣ, ರಾಜಸ್ಥಾನಕ್ಕೆ ಹರಿಯತ್ತೆ. ಹೆಚ್ಚುವರಿ ನೀರನ್ನ ಬೇರೆ ಕಡೆ ತಿರುಗಿಸೋದಕ್ಕೆ ಹೊಸ ಕಾಲುವೆಗಳನ್ನ ನಿರ್ಮಿಸುವ ಬಗ್ಗೆ ಈಗ ಸಂಪೂರ್ಣವಾದಂತಹ ರಿಪೋರ್ಟ್ ರೆಡಿಯಾಗಿದೆ. ಚೀನಾಬನ್ನ ರಾವಿ ಬಿಯಾಸ್ ಸಟ್ಲೇಜ್ ನದಿಯೊಂದಿಗೆ ಸಂಪರ್ಕಿಸುವಂತಹ ಒಂದು ಪ್ರಾಜೆಕ್ಟ್ ಇದು. ಕಾಮಗಾರಿ ಶುರು ಆಗಿಬಿಟ್ರೆ ಮೂರು ವರ್ಷಗಳ ಒಳಗೇನೆ ಇದು ಕಂಪ್ಲೀಟ್ ಆಗುತ್ತೆ. ಯಮುನಾ ನದಿಗೂ ನೀರನ್ನ ಕನೆಕ್ಟ್ ಮಾ ಅಂದರೆ ಈ ಕ್ಯಾನಲ್ ಲಿಂಕ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಬಿಟ್ರೆ ಬರೋಬ್ಬರಿ ಇದು ಇನ್ನೂರು ಕಿಲೋಮೀಟರ್ ವಿಸ್ತೃತ ಕಾಲುವೆಯಾಗತ್ತೆ, ಅತಿ ದೊಡ್ಡ ಕಾಲುವೆಯಾಗತ್ತೆ. ಪಾಕಿಸ್ತಾನಕ್ಕೆ ಈ ಮೂಲಕ ಒಂದೊಂದು ಹನಿಗೂ ಪರದಾಡಬೇಕಾದ ಪರಿಸ್ಥಿತಿ ಬರೋದಕ್ಕೆ ತುಂಬಾ ದಿನಗಳು ದೂರ ಇಲ್ಲ. ಈಗ ಅದರ ಹೊಡೆತವನ್ನ ಕೊಟ್ಟಾಗಿದೆ ಭಾರತ. ಅದು ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಆಗುತ್ತೆ ಎಲ್ಲಾ ಸೀಸನ್ನಲ್ಲೂ. ಈಗ ದೊಡ್ಡ ಮಳೆ ಬಂದ್ಬಿಟ್ರೆ ನೀರು ಸಿಗತ್ತೆ ಅವ್ರಿಗೆ, ಪ್ರವಾಹನೂ ಸಿಗತ್ತೆ ಭಾರತದಿಂದ, ಅದು ಗ್ಯಾರಂಟಿ. ಕೊಚ್ಕೊಂಡು ಹೋಗೋದು ಗ್ಯಾರಂಟಿ. ಬಟ್ ದೊಡ್ಡ ಮಳೆ ಬಂದಾಗಾದ್ರೂ ಅವ್ರಿಗೆ ನೀರಿನ ಅನುಕೂಲ ಸಿಗತ್ತೆ. ಮುಂದಿನ ದಿನಗಳಲ್ಲಿ ಈ ನೀರನ್ನು ಕಂಪ್ಲೀಟ್ ಆಗಿ ನಾವು ನಮ್ಮ ಪಾಲ್ ಬಳಸ್ಕೊಂಡು ಬಿಟ್ರೆ ಅವ್ರಿಗೆ ಎಷ್ಟು ದೊಡ್ಡ ಆಧಾರ ಅಲ್ವಾ ಸಿಂಧೂ ನದಿ. ಅದು ಆ ದಾರಿ ಬಹುತೇಕ ಬಂದಾದಂಗೆ. ಸೊ ಅಂಥದ್ದೊಂದು ಮಿಂಚಿನುಂಡೆಯನ್ನ ಈಗ ಪಾಕಿಸ್ತಾನದ ಮೇಲೆ ಎಸೆದಿರೋದು ಗೃಹ ಸಚಿವ ಅಮಿತ್ ಶಾ ಅವರು. ಸರಿ, ಹೇಗೆ ತಗೊಂಡು ಹೋಗೋದು ಆ ರಾಜ್ಯಗಳ ನೀರನ್ನ ಅಂದ್ರೆ ಎಕ್ಸಿಸ್ಟಿಂಗ್ ಕ್ಯಾನಲ್ಗಳಿರ್ತಾವಲ್ಲ ಈ ನಾಲ್ಕು ರಾಜ್ಯದ್ದು, ಅದರ ಜೊತೆ ಈ ಹೊಸ ಸ್ಕೀಮು ಲಿಂಕ್ ಮಾಡುವಂಥದ್ದು. ಆ ಎಕ್ಸಿಸ್ಟಿಂಗ್ ಹದಿಮೂರು ಪಾಯಿಂಟ್ ಅಲ್ಲಿ ಕನೆಕ್ಟ್ ಮಾಡುವಂತಹ ಸ್ಟ್ರಕ್ಚರ್ ಅನ್ನ ಕಟ್ಟಲಾಗುತ್ತೆ. ಫೈನಲಿ ಇದು ಎಲ್ಲಿಗೆ ಹೋಗಿ ಲಿಂಕ್ ಆಗುತ್ತೆ ಅಂದ್ರೆ ಇಂದಿರಾ ಗಾಂಧಿ ಕ್ಯಾನಲ್ ರಾಜಸ್ಥಾನದಲ್ಲಿ, ಅಲ್ಲಿಗೆ ಹೋಗಿ ಲಿಂಕ್ ಆಗುತ್ತೆ. ಸೊ ಒಂದು ಕಂಪ್ಲೀಟ್ ಚೈನ್ ಅನ್ನ ಇದು ಬಿಲ್ಡ್ ಮಾಡುತ್ತೆ. ನಾವು ಪೂರ್ವ ಪಶ್ಚಿಮ ಎರಡೂ ವಾಹಿನಿಗಳನ್ನ, ನದಿಗಳನ್ನ, ಆ ನದಿ ನೀರನ್ನ ಬಳಸ್ಕೊಳ್ಳೋದಕ್ಕೆ ಅವಕಾಶವನ್ನು ತೆರೆದಿಡ್ತಿದೆ. ಇತಿಹಾಸದಲ್ಲಿಯೇ ಇಂಥದ್ದೊಂದು ಕಲ್ಪನೆ ಪೂರ್ಣಗೊಳಿಸೋದಕ್ಕೆ ಸಾಧ್ಯವಾಗಿರಲಿಲ್ಲ. ಸಿಂಧೂ ನದಿಯಿಂದ ನಾವು ಏನು ಪ್ರಯೋಜನ ಪಡ್ಕೊಳ್ಬಹುದು ಅನ್ನುವಂಥ ಆಲೋಚನೆ ಆಲೋಚನೆಯಾಗಿ ಉಳ್ಕೊಂಡಿತ್ತು ಬಿಟ್ರೆ ಇದುವರೆಗೂ ಆ ಬಗ್ಗೆ ಕೆಲಸ ಆಗಿರಲಿಲ್ಲ. ಕಳೆದ ಎರಡು ವರ್ಷಗಳಿಂದಾನೇ ಪಾಕಿಸ್ತಾನಕ್ಕೆ ಭಾರತ ಈ ಇಂಡಸ್ ವಾಟರ್ ಟ್ರೀಟಿ ಸಸ್ಪೆನ್ಷನ್, ಅಂದ್ರೆ ಸಸ್ಪೆನ್ಷನ್ ಅಲ್ಲ, ಬದಲಾವಣೆ ಮಾಡೋಣ ಅಂತ ಪತ್ರ ಬರಿತಾ ಇತ್ತು. ಅವರು ಸಾಧ್ಯವೇ ಇಲ್ಲ ಅಂತ ಕಣ್ಣು ಕೆಂಪು ಮಾಡ್ಕೊಂಡಿದ್ರು. ಆದ್ರೆ ರೈಟ್ ಟೈಮ್ ಸಿಕ್ಕಿಬಿಡ್ತು ಆಪರೇಷನ್ ಸಿಂಧೂರ. ಅವರ ಪಹಲ್ಗಾಮ್ ದಾಳಿಯ ಎಫೆಕ್ಟು ಯಾವ ರೀತಿ ಪಾಕಿಸ್ತಾನಕ್ಕೆ ಹೊಡೆತ ಕೊಟ್ಟಿದೆ ಅಂದ್ರೆ ಕರೆಕ್ಟ್ ಟೈಮಲ್ಲಿ ಭಾರತ ಅದನ್ನ ಸಸ್ಪೆಂಡ್ ಮಾಡಿಬಿಡ್ತು. ಈಗ ನಾವು ಏನು ಬೇಕಾದರೂ ಮಾಡ್ಕೊಳ್ಬಹುದು, ಅವ್ರು ಹೇಳೋರಿಲ್ಲ ಕೇಳೋರಿಲ್ಲ, ಪಾಕಿಸ್ತಾನದವ್ರು ಯಾರು ಕಮಕ್ ಕಿಮಿಕ್ ಅನ್ನೋ ಹಾಗಿಲ್ಲ. ಹಾಗಾಗಿ ಈಗ ಅತಿ ದೊಡ್ಡ ಪ್ರಾಜೆಕ್ಟ್ ಒಂದನ್ನ ಕೈಗೆತ್ಕೊಳ್ತಾ ಇದೆ. ರಾಜಸ್ಥಾನದಲ್ಲಿ ಬರ ಪರಿಸ್ಥಿತಿ ಹೇಳತಿರೋದು, ಅಲ್ಲಿ ಯಾವ ರೀತಿ ಜೀವನ್ ಮರಣ ಹೋರಾಟ ನೀರಿಗಾಗಿ ಅನ್ನೋದು ಗೊತ್ತು. ಅಂತಹ ರಾಜ್ಯದ ಕಂಪ್ಲೀಟ್ ಚಿತ್ರಣವನ್ನು ಬದಲಾಯಿಸುತ್ತೆ ಸಿಂಧೂ ನದಿ ಕ್ಯಾನಲ್ ಪ್ರಾಜೆಕ್ಟು. ಪಂಜಾಬ್ನಲ್ಲೂ ಕೂಡ ಸಮಸ್ಯೆ ಆಗತ್ತೆ. ಹೇಳಿ ಕೇಳಿ ಭತ್ತ ಬೆಳೆಯುವಂಥ ರಾಜ್ಯ, ಆ ರಾಜ್ಯಕ್ಕೆ ಬಹುದೊಡ್ಡ ಬಲವಾಗಿ ಸಿಂಧೂ ನದಿ ನೀರು ಅವಕಾಶವನ್ನು ಸೃಷ್ಟಿಸ್ಕೊಡುತ್ತೆ. ಹಾಗಾಗಿ ಈಗ ಸಿಂಧೂ ನದಿ ನೀರಿನ ಸುತ್ತ ಭಾರತದ ಆರ್ಥಿಕತೆಗೂ ಕೂಡ ಒಂದು ದೊಡ್ಡ ಬಲ ತಂದು ಕೊಡುವಂಥ ಯೋಜನೆ ಅಂದ್ರೂ ಇದು ತಪ್ಪಿಲ್ಲ. ಒಂದ್ ಕಡೆ ರಣಬೀರ್ ಕ್ಯಾನಲ್ ಇದು ಡಬಲ್ ಆಗ್ತಾ ಇದೆ, ಅರವತ್ತು ಕಿಲೋಮೀಟರ್ ಇರೋದು ನೂರಿಪ್ಪತ್ತು ಕಿಲೋಮೀಟರ್ ಆಗ್ತಾ ಇದೆ. ಮತ್ತು ಹದಿಮೂರು ಪಾಯಿಂಟ್ಗಳಲ್ಲಿ ಲಿಂಕ್ ಮಾಡುವಂತಹ ಪ್ರಾಜೆಕ್ಟ್ ರೆಡಿ ಆಗಿದೆ. ಸೊ ಇನ್ನು ಮೂರು ವರ್ಷಗಳ ಒಳಗಾಗಿ ತ್ವರಿತಗತಿಯ ಕ್ರಮಗಳನ್ನು ಕೈಗೊಳ್ತಿರೋದು ಭಾರತ. ರಿಪೀಟ್ ಮಾಡ್ತಾ ಇದ್ದೀನಿ, ತಕ್ಷಣಕ್ಕೆ ಎಕ್ಸಿಕ್ಯೂಟ್ ಆಗಬೇಕು ಅಂತಹ ಸ್ಕೀಮ್ಗಳನ್ನು ರೆಡಿ ಮಾಡಿದ್ದು ಪಾಕಿಸ್ತಾನಕ್ಕಿದು ಮರ್ಮಾಘಾತವಾಗಲಿದೆ. ಪಾಕಿಸ್ತಾನವನ್ನ ಬುಡಮೇಲು ಮಾಡುವಂತಹ ಒಂದು ಸ್ಟೆಪ್ ಭಾರತ ಆಪರೇಷನ್ ಸಿಂಧೂರದಲ್ಲಿ ಮಾತನಾಡಬಿಟ್ಟಿಲ್ಲ, ಬದಲಾಗಿ ಅದನ್ನು ಕಾರ್ಯರೂಪಕ್ಕೆ ತರುವ ಕೆಲಸ ಶುರು ಮಾಡಿದೆ. ಇದು ಒಂದು. ಎರಡನೇ ಅತಿ ದೊಡ್ಡ ಆಘಾತ ಏನು ಪಾಕಿಸ್ತಾನಕ್ಕೆ ಅಂತ ಕೇಳಿದ್ರೆ, F A T F ಇದೇ ಮೊದಲ ಬಾರಿಗೆ ಪಹಲ್ಗಾಮ್ ದಾಳಿಯ ವಿಚಾರವನ್ನ ಮಾತಾಡಿದೆ. ಇದು terror funding watch dog F A T F ಮೊರೆ ಹೋಗಿತ್ತು ಭಾರತ, ಮತ್ತೆ ಪಾಕಿಸ್ತಾನವನ್ನು ಗ್ರೇ ಲಿಸ್ಟ್ಗೆ ಹಾಕಬೇಕು ಅಂತ. ಮೊದಲು ಗ್ರೇ ಲಿಸ್ಟಲ್ಲಿತ್ತು, ಅದಾದ್ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವೆಲ್ಲ ಆಕ್ಷನ್ ತಗೊಂಡಿದ್ದೀವಿ, ಭಯೋತ್ಪಾದಕತೆಯನ್ನ ಮಟ್ಟ ಹಾಕೋ ನಿಟ್ಟಿನಲ್ಲಿ ಜೈಲಿಗೆ ಹಾಕ್ಬಿಟ್ಟಿದ್ದೀವಿ ಹಫೀಜ್ ಸೈಯದ್ದು, ಇನ್ನೊಬ್ಬ ಮತ್ತೊಬ್ಬ ಉಗ್ರರನ್ನೆಲ್ಲ ನಿರ್ನಾಮ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಕೈ ಕಾಲು ಹಿಡಿದು ಅಮೆರಿಕ ಮತ್ತೊಬ್ಬರ ಸಹಾಯದಿಂದ ಹೊರಗಡೆ ಬಂತು. ಆದರೆ ಪಾಕಿಸ್ತಾನದಲ್ಲಿ ಏನೂ ಬದಲಾಗಿಲ್ಲ ಚಿತ್ರಣ. ಪದೇ ಪದೇ ಭಾರತದ ಮೇಲಾದಂಥ ದಾಳಿ, ಅದಾದ ಮೇಲೆ ಭಾರತದ ಮೇಲಾದಂಥ ಅಟ್ಯಾಕ್ಗಳಿರಬಹುದು ಮತ್ತು ಉಗ್ರರು ಅಲ್ಲಿ ಆರಾಮಾಗಿ ಬಿಂದಾಸಾಗಿ ಓಡಾಡಿಕೊಂಡು ರಕ್ಷಣೆಯೊಂದಿಗೆ, ಸೇನೆಯ ರಕ್ಷಣೆಯೊಂದಿಗೆ ಕಾರ್ಯಾಚರಿಸ್ತಿದ್ದಾರೆ ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ಅನ್ನೋದನ್ನೂ ಕೂಡ ಭಾರತ F A T F ಮುಂದೆ ಇಡೋ ಪ್ರಯತ್ನ ಮಾಡ್ತಿತ್ತು. ಆದರೆ ಈ ಈ ಆಪರೇಷನ್ ಸಿಂಧೂರ ಟೈಮಲ್ಲಿ ಪಹಲ್ಗಾಮ್ ಅಟ್ಯಾಕ್ ಅತ್ಯಂತ ಭೀಕರವಾದದ್ದು ಮತ್ತು ಮಾನವ ಸಮುದಾಯ ಖಂಡಿಸುವಂಥದ್ದಲ್ಲ, ಅದನ್ನ F A T F ಮುಂದೆ ತಗೊಂಡು ಹೋಯ್ತು. ಇದುವರೆಗೂ ಕೂಡ F A T F react ಮಾಡಿರಲಿಲ್ಲ ಆ ವಿಚಾರದಲ್ಲಿ. ಮೊದಲ ಬಾರಿಗೆ ಪಹಲ್ಗಾಮ್ನಂತಹ ಒಂದು ಭೀಕರ ದಾಳಿ ದೊಡ್ಡ ಫಂಡಿಂಗ್ ಇಲ್ಲದೆ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಏನೇನು ಸಮಸ್ಯೆಗಳಾಗಿದೆಯೋ ಅದನ್ನು ಸರಿ ಮಾಡೋ ಕೆಲಸ ನಮ್ಮದು, ನಾವು ಆ ಗ್ಯಾಪನ್ನು ಫಿಲ್ ಮಾಡ್ತೀವಿ ಅನ್ನೋ ಸಂದೇಶ F A T F ಕೊಟ್ಟಿದೆ. ಇಂತಹ ರಿಯಾಕ್ಷನ್ ಅನ್ನ F A T F ಕೊಡೋದು ಅತ್ಯಂತ ವಿರಳ, ಆರಂಭದಲ್ಲೇ ಹೇಳಿದ ಹಾಗೆ. ಸೊ ಆ ರಿಯಾಕ್ಷನ್ ಬಂದಿದೆ ಅಂದ್ರೆ ಭಾರತಕ್ಕೆ ಮೊದಲ ಜಯ ಸಿಕ್ಕಿದೆ ಅಂತಾನೆ ಇದನ್ನ ವಿಶ್ಲೇಷಣೆ ಮಾಡಲಾಗ್ತಿದೆ. ಯಾಕಂದ್ರೆ ನ್ಯೂ ಡೆಲ್ಲಿಯಿಂದ ನಿರಂತರ ಪ್ರಯತ್ನ ಆಗ್ತಿದೆ. F A T F ಭಾಗವಾಗಿರುವಂತಹ ಕೀ ಕಂಟ್ರೀಸ್ ಯಾವ್ಯಾವ ಅತ್ಯಂತ ಪ್ರಮುಖ ರಾಷ್ಟ್ರಗಳಿವೆಯೋ ಅವರಿಗೆಲ್ಲ ಮನವರಿಕೆ ಮಾಡಿಕೊಡುವ ಇಂಟೆಲಿಜೆನ್ಸ್ ರಿಪೋರ್ಟಿಂದ ಹಿಡಿದು ಅವರ ದಾಳಿ ಹಿನ್ನೆಲೆ ಮತ್ತು ಯಾವ ರೀತಿ ಸಮಸ್ಯೆಗಳಾಗಿದೆ ಅದರ ಪರಿಣಾಮ ಭಾರತದಲ್ಲಿ ಎಲ್ಲವನ್ನೂ ಕೂಡ ಸಾಕ್ಷಿ ಸಮೇತ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾಗಿದೆ. ಸೊ ಈಗ ಆ ರಾಷ್ಟ್ರಗಳೆಲ್ಲ ಭಾರತದ ಜೊತೆಗೆ ನಿಂತು F A T ಎಫ್ನ ಮೇಲೆ, ಅಂದ್ರೆ ಅದರ ಸದಸ್ಯ ರಾಷ್ಟ್ರಗಳೆಲ್ಲ ಒತ್ತಡ ಹಾಕ್ತಾ ಇದೆ, ಭಯೋತ್ಪಾದಕತೆಯನ್ನು ಮಟ್ಟ ಹಾಕೋದಿಕ್ಕೆ ಅಂತಾನೆ ಏನು ಜವಾಬ್ದಾರಿಯನ್ನು ಹೊತ್ತಿದೆ F A T F. ಆ ಮಾತನ್ನ ಈಗ ಕಾರ್ಯರೂಪಕ್ಕೆ ತರುವಂತ ಸಮಯ ಬಂದಿದೆ ಅಂತ ಒತ್ತಡ ಶುರುವಾಗಿದ್ದು ಇದೇ ಮೊದಲ ಬಾರಿಗೆ F A T F open ಆಗಿ ಹೇಳಿದೆ, ಪಹಲ್ಗಾಮ್ನಂತಹ ಒಂದು ಭೀಕರ ದಾಳಿ ದೊಡ್ಡ ಮಟ್ಟದ ಫಂಡ್ ಸಿಗದೆ ಆಗಲ್ಲ ಅಂತ. ಸೊ ಮತ್ತೆ ಗ್ರೇ ಲಿಸ್ಟ್ಗೆ ಸೇರಿಸುವಂತಹ ಭಾರತದ ಪ್ರಯತ್ನ ಪಾಕಿಸ್ತಾನದ ವಿರುದ್ಧ ಬಹುತೇಕ ಫಲ ಕೊಡುವಂತಹ ಲಕ್ಷಣ ಕಂಡು ಬರ್ತಾ ಇದ್ದು, ಇದಾಗ ಬಿಟ್ರೆ ಪಾಕಿಸ್ತಾನ ಎಲ್ಲಿಂದಲೂ ನಯಾ ಪೈಸೆ ಭಿಕ್ಷೆನೂ ಇಲ್ಲದೆ, ಈಗ ಮಾಡ್ತಿರೋದು ಭಿಕ್ಷೆ ಅವರು, ಈಗ I M F ಒಂದಿಷ್ಟು ಕಂಡೀಷನ್ಗಳನ್ನ ಹಾಕಿ ಹಣ ಕೊಡೋದಕ್ಕೆ ಒಪ್ಕೊಂಡಿದೆ. ಆ ಕಂಡೀಷನ್ಗಳು ಅತ್ಯಂತ ಕಠಿಣವಾಗಿದೆ ಅಂತ ಅದಕ್ಕೇನೆ ಪಾಕಿಸ್ತಾನ ಕಂಗಾಲಾಗಿದೆ. ಇನ್ಫ್ಯಾಕ್ಟ್ ಅವ್ರ ಬಜೆಟ್ ಮಂಡನೆಯನ್ನ I M F ಹೇಳ್ದಂಗೆ ಮಾಡ್ಬೇಕು. ಇನ್ನು ಮುಂದೆ I M F ನಿರ್ಣಯಿಸಿದಂತೆಯೇ ಬಜೆಟ್ ಮಾಡಬೇಕು. ಕೃಷಿ ಟ್ಯಾಕ್ಸ್ ಇಂದ ಹಿಡಿದು ಬೇರೆ ಬೇರೆ ಕಂಡೀಷನ್ಗಳಿವೆ, ಅದಕ್ಕೆ ತಕ್ಕಂತೆ ನಡ್ಕೊಳ್ಬೇಕು. ಅದರ ಎಫೆಕ್ಟ್ ಪಿ ಓ ಕೆ ಬಜೆಟೇ ಕಟ್ಟು ಮಾಡಿಬಿಟ್ಟಿದೆ ಪಾಕಿಸ್ತಾನ, ಕೈ ಬಿಟ್ಟು ಬಿಟ್ಟಿದೆ ಪಿ ಓ ಕೆಯನ್ನು. ನೋಡಿದ್ದೀವಿ ನಾವು ಈ ಬೆಳವಣಿಗೆಗಳು, I M F effect ಏನಾಗಿದೆ ಪಾಕಿಸ್ತಾನದಲ್ಲಿ ಅಂತ. ಹೀಗಿರುವಾಗ ಗ್ರೇ ಲಿಸ್ಟ್ಗೆ ಹೋಗ್ಬಿಟ್ರೆ ಎಲ್ಲಿಂದಲೂ ಸಹಕಾರ ಸಿಗಲ್ಲ ಅವ್ರಿಗೆ. ಜಾಗತಿಕವಾಗಿ ಜಾಗತಿಕವಾಗಿ ಪಾಕಿಸ್ತಾನವನ್ನು ಬಡ್ದು ಹಾಕ್ದಂಗಾಗತ್ತೆ ಭಾರತ. ಆ ನಿಟ್ಟಿನಲ್ಲಿ ಅತಿ ದೊಡ್ಡ ಸುದ್ದಿ ಇದು. ಸೊ ಎರಡೆರಡು ಆಘಾತಕಾರಿ ಸುದ್ದಿಗಳು ಪಾಕಿಸ್ತಾನವನ್ನ ಈಗ ಅಪ್ಪಳಿಸಿರೋದು. ಇಸ್ರೇಲ್ ಬೇರೆ ಪಾಕಿಸ್ತಾನವನ್ನು ನಾವು ಸಂಹಾರ ಮಾಡಿಬಿಡ್ತೀವಿ ಅಂತ ರೆಡಿಯಾಗಿದೆ ಅನ್ನುವ ಸುದ್ದಿಗಳೂ ಬರ್ತಿವೆ. ಅಮೆರಿಕ ಆಶೀರ್ವಾದ ಇದ್ರೂ ಕೂಡ ಇಸ್ರೇಲ್ ಪಾಕಿಸ್ತಾನ ನೋಡಿ ಕಣ್ಣು ಕೆಂಪು ಮಾಡ್ಕೊಂಡಿದೆ, ನ್ಯೂಕ್ಲಿಯರ್ ವೆಪನ್ ಇಂಥವ್ರ ಕೈಲಿರಬಾರ್ದು ಅಂತ. Iran ಬೇರೆ ಪಾಕಿಸ್ತಾನ ನಮ್ಮ ಪರವಾಗಿ ಇಸ್ರೇಲ್ ಮೇಲೆ ನ್ಯೂಕ್ ಹಾಕತ್ತೆ ಅಂತೆಲ್ಲ ಹೇಳ್ತಿರೋದ್ರಿಂದ ಅದಿನ್ನಷ್ಟು ಸಿಡ್ದೇಳೋ ರೀತಿ ಮಾಡಬಹುದು. ಪಾಕಿಸ್ತಾನ ಈಗ ತತ್ತರಿಸಿ ಹೋಗುವ ಸುದ್ದಿಗಳೇ ಬರ್ತಿರೋದು. ಭಾರತದ ಎಲ್ಲ ಕಾರ್ಯತಂತ್ರಗಳೂ ಕೂಡ ಈಗ ಫಲ ಕೊಡ್ತಾ ಇರೋದು ಅತ್ಯಂತ ತ್ವರಿತಗತಿಯಲ್ಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.